ಕ್ಷಮೆ ಕೇಳಲೇಬೇಕಾಗತ್ತೆ, ಬೇರೆ ದಾರಿನೇ ಇಲ್ಲ. ಈಗ ಯಾರೋ ಸೋನು ನಿಗಮ ಅವನು ಕ್ಷಮೆ ಕೇಳಲಿಲ್ಲ, ಅವನೇನು ಅಂಥದ್ದೇನು Kannada ಹಾಡಲಿಲ್ಲ ಅನ್ನೋದೊಂದಷ್ಟೇ ಬಿಟ್ಟರೆ ಅವನು Kannada ಲಿರಿಕ್ ನಾವು ಸಾಹಿತ್ಯ ಕೊಟ್ರೇ ಅವನು ಕೂಡ ಹಾಡೋದು. ಆಮೇಲೆ Kamal hassan ಅವರು Kannada ಮಾತಾಡ್ತಾರೆ. ಇಷ್ಟು ವರ್ಷದಿಂದ Kannada ಸಿ ಅವರು ಸಿನಿಮಾಗಳು ತಮಿಳ್ನಾಡಿನಲ್ಲಿ ಓಡದೆ ಹೋದ್ರು ಕೂಡ ಕರ್ನಾಟಕದಲ್ಲಿ ಓಡಿದೆ ನೂರು ನೂರು ದಿನ. ಒಂದು ಗುಣ ಸಿನಿಮಾ ಅಲ್ಲಿ ತಮಿಳ್ನಾಡಲ್ಲಿ ಕಳಪೆ ಸಿನಿಮಾ, ಕರ್ನಾಟಕದಲ್ಲಿ ನೂರು ದಿನದ ಸಿನಿಮಾ.
ಹ್ಮ್ ಓ
ಇದೇ ನಮ್ಮ ವಿನಾಯಕ ಥಿಯೇಟ್ರಲ್ಲಿ ಇದು ಇದು ನಿನವೆಲ್ಲಂ ನಿತ್ಯ ಅಂತ ಒಂದು ಸಿನಿಮಾ, ಅದು ಸ ಏನೋ ಏನೋ ಸವಾಲ್ ಅಂತ ಒಂದು ಬರುತ್ತೆ.
ಹ್ಮ್
ಮೇಡಮ್ ನಿಮ್ ನಂಬಲ್ಲ, ತಮಿಳ್ನಾಡಲ್ಲಿ ನೂರು ದಿನ ಹೊಡೆದ್ರೆ Kamal hassan ಸಿನಿಮಾ ಕರ್ನಾಟಕದಲ್ಲಿ ಇನ್ನೂರು ದಿನ ಓಡುತ್ತೆ. ಯಾಕೆಂದ್ರೆ ಒಬ್ಬ ಕಲಾವಿದನಾಗಿ ಕರ್ನಾಟಕದ ಕನ್ನಡಿಗ ಕನ್ನಡದ ಜನ ಆ ಕಲೆಗೆ ಕೊಟ್ಟಂತ ಬೆಲೆ, Kamal hassan ಒಬ್ಬ ಅದ್ಭುತ ನಟ ಅಂತ ಕೊಟ್ಟಂತ ಬೆಲೆ, ಅದನ್ನು ಉಳಿಸ್ಕೋಬೇಕು. ಅವ್ರು ಕ್ಷಮೆ ಕೇಳಿ ಇದನ್ನ ಸುಮ್ಮನೆ ಬಿಟ್ಬಿಡ್ಬೇಕು. ಅದು ಬಿಟ್ಟು ಭಾಷೆ ಬಗ್ಗೆ ಮಾತಾಡೋದು ತಪ್ಪು.
ಸರ್, ಈಗ ಸರ್ಕಾರನೂ ಇದನ್ನು ಖಂಡಿಸಬೇಕು ಅಂತ ಹೇಳ್ತಿದ್ದಾರೆ. ನೀವು ಆಸ್ ಎ ಅಕಾಡೆಮಿ ಅಧ್ಯಕ್ಷರಾಗಿ ಸರ್ಕಾರಕ್ಕೆ ಈ ಬಗ್ಗೆ ಏನಾದರೂ ಹೇಳಿದ್ದೀರಾ, ಅವ್ರಿಗೆ ಗಮನಕ್ಕೆ ತಂದಿದ್ದೀರಾ ಅಂತ?
ಇಲ್ಲ, ಸರ್ಕಾರದ ಗಮನಕ್ಕೆ ಅವತ್ತೇ ಬಂತಲ್ಲ. ಟೌನ್ ಹಾಲಲ್ಲಿ ನಮ್ಮದು ಪ್ರೋಗ್ರಾಮ್ ಇದ್ದಾಗ ಮುಖ್ಯಮಂತ್ರಿಗಳಿಗೂ ಗೊತ್ತಾಯಿತು, ನಮ್ಮ D C M sir D K Shivakumar sir ಅವ್ರಿಗೆ ಇದು ಗೊತ್ತಾಯಿತು. ಇಲ್ಲ, Kamal hassan ಅವರು ಗೊತ್ತಿಲ್ಲದೆ ಮಾತಾಡ್ ಮಾತಾಡಿದ್ದಾರೆ. ಅವರ ಸಿನಿಮಾನ ಏನೋ ಹೈಲೈಟ್ ಮಾಡೋಕ್ಕೋಸ್ಕರ ನೀ ಎಂಥ ದೊಡ್ಡ ಅಪರಾಧ ಮಾಡಿದ್ದಾರೆ. ಅದನ್ನು ಸರ್ಕಾರ ಕಂಡು ಖಂಡಿಸ್ ಕಂಡ ಖಂಡಿಸಲೇಬೇಕು. ಬರೀ ನಮ್ಮ Kannada ಅಭಿಮಾನಿಗಳಾಗಲಿ, Kannada ಹೋರಾಟಗಾರರಾಗಲಿ, ಚಿತ್ರರಂಗದವರಾಗಲಿ ಬಿಟ್ಟು ಸರ್ಕಾರದವರು ಇದನ್ನು ಈ ಥರ ಫಸ್ಟ್ ಮಾತಾಡೋರನ್ನ ಇದನ್ನು ಎಲ್ಲರೂ ಟೋಟ್ಲಾಗಿ ಕಟ್ ಮಾಡ್ಬೇಕಾಗಿರೋದು ಸರ್ಕಾರದ ಜವಾಬ್ದಾರಿಯೂ ಇದೆ. ಖಂಡಿತ.
Thank you.
Thank you.
So ನೋಡಿದ್ರಲ್ಲ, ಇದಿಷ್ಟು ಹಾಸ್ಯ ನಟರಾದ Sadhukokila ಅವರ ಮಾತು. ಕ್ಯಾಮರಾ ಪರ್ಸನ್ ರಮೇಶ್ ಜೊತೆ ಮಂಗಳರಾಜ್ ಗೋಪಾಲ್, ಟಿವಿ ನೈನ್, ಬೆಂಗಳೂರು.